ಈ ಸಣ್ಣ ಸೋಮವಾರಲ್ಲ, ಎಲ್ಲರ ಮನೆಗೂ ಕೆಲವು ಕಡೆ ಹೋಳಿಗೆ ಮಾಡಿರ್ತಾರೆ, ಬೆಲ್ಲದ ಬೇಳೆ ಅಂತ, ಬುಸುಗಡಬ ಅಂತ, ಸಜಕದ ಹೋಳಿಗೆ ಅಂತ, ಹಿಂಗೆ ಎಡಿ ಹಿಡದದ್ದ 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 ಹಿಡದದ್ದ. ಒಬ್ಬರರ ಉಣಿಸ್ಬೇಕು ಅವಕ್ಕೆ ದೇವರಿಗೆ. ಛಾ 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 ಛಾ, ಗೊತ್ತೈತೆ ಅವಕ್ಕೆ. ಒಂದು ಮಾತು ಹೇಳ್ತೇನೆ ನಿಮ್ಗೆ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಮನ್ಯಾಗಿನ ಎಲ್ಲ ದೇವರುಗಳ ದಿವಸ ಉಂಡಿದ್ರ ಅವು ಏನದಾವಲ್ಲ, ನಿಮ್ಮ ಮನ್ಯಾಗಿನ ಜಗಲಿ ಮ್ಯಾಗಿನ ದೇವ್ರು ಏನಾರ ದಿನ ಅವು ನಿಮಗೆ ಕೂಡ ನಾಷ್ಟಾ ಮಾಡಿದ್ರೆ, ಮಧ್ಯಾಹ್ನ ಊಟ ಮಾಡಿದ್ರೆ, ಅವನು ತೊಗೊಂಡು ಬಂದು ನಮ್ಮ ತೋಟದಾರಿ ಅನುಭವ ಮಂಟಪದಾಗ ಇಟ್ಟು ಶ್ರಾವಣಕ್ಕೊಮ್ಮೆ ಎಡಿ ಕೊಡ್ತೀವ್ರಪ್ಪ, ನೀವು ಇಟ್ಕೋರಿ ಅಂತ ಹೇಳ್ತಿದ್ರಿ. ಪುಣ್ಯಕ್ಕೆ ಉಣ್ಣೋದಿಲ್ಲ, ಬೇಡೋದಿಲ್ಲ, ಕಾಡೋದಿಲ್ಲ, ಹುಗಿದ್ರು ಹುಗುಸಿಕೊಂತಾವ, ತಿವಿದ್ರು ತಿವಿಸಿಕೊಂತಾವ. ಎಂತಾದ್ರಿ ಅದು ದೇವ್ರಿಗೆ ಎಡಿ ಅಂತ? ಎಂಥ ಎಡಿ ಅದು ಏಂತಾನ ನೋಡ್ತಿರ್ಬೇಕು. ನಮ್ಮಲ್ಲಿ ಅಂಕರು ಹೋಳಿಗೆ ಮಾಡಿರ್ತಾರ ಆ ದೇವ್ರಿಗೆ ಎಡಿ ಹಿಡ್ಯಾಕ, ಅದ್ರಾಗ ಹುಣಗಾನ ಇರಂಗಿಲ್ಲ. ನಾನು ನೋಡೀನಿ ಎಷ್ಟೋ ಮನೆ ಬಿನ್ನಾಯಕ್ಕೆ ಹೋದಾಗ ವೈಭವ ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮೀ ಫೋಟೋದ ಮುಂದೆ ಹೋಳಿಗೆ ಅಂತ ಬಿಟ್ಟಿರ್ತಾರ ಅಂದ್ರೆ ಅದಕ್ಕೆ ಹುಣಗಾನ ಇರೋದಿಲ್ಲ. ಈ ಮಠ ಮಠ ಮಧ್ಯಾಹ್ನದಾಗ ಬ್ಯಾಸಿಗ್ಯಾಗ ನಾಯಿ ಓಡ್ಕೊಂತ ಬಂದು ಗಿಡದ ಬುಡಕ್ಕೆ ನಾಲಿಗೆ ತೆಗೆದು ತೇಗ್ತಿರ್ತತ್ ನೋಡ್ರಿ, ನಾಯಿ ನಾಲಿಗೆ ಆಗಿರ್ತಾವ ಹೋಳಿಗೆ, ಹುಣಗಾನ ಇರೋದಿಲ್ಲ ಅದ್ರಾಗ. ಒಟ್ಟ ಇಲ್ಲ ಇಲ್ಲ. ಹಿಂಗ ಎಡೆ ಹಿಡಿತಿರ್ತಾರ, ಹಿಂಗ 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 ಹಿಂದಕ್ಕೆ ಸರಿನೇ ಇಲ್ಲ ಗಮವ್ವ, ನಾವು ಮುಂದೆ ಬರ್ತೀವಿ. ತಾವು ಎಂಥವು ತಿಂತಿರ್ತಾರ ಅಂದ್ರೆ ಕ್ವಾಮಣಿಗೆ ಅಂತ ಹೋಳಿಗೆ ಮಾಡ್ಕೊಂಡು ತಿಂತಿರ್ತಾರೆ. ಛ ಛ ಛ ಛ ಛ. ನಾವು ಅಂದ್ವಿ, ಅಲ್ಲ ದೇವ್ರಿಗೆ ಈಟೀಟ ಹೋಳಿಗೆ ಮಾಡ್ರಿ, ನೀವು ನೋಡಿದ್ರೆ ಇಂತಿಂಥವು ಮಾಡ್ಕೊಂತೀರಿ. ಈ ದೇವ್ರು ಉಣ್ತಾನನ್ರಿ ಅಜ್ಜಾರ, ನೋಡಿ ಪಕ್ಕಾ ಗೊತ್ತೈತೆ ಅವ್ರಿಗೆ. ತಾವ ಉತ್ತರ ಹೇಳ್ತಾರೆ, ದೇವ್ರೇನು ಉಣ್ತಾನನ್ನ, ಸುಮ್ಮನೆ ಎಡಿ ಮಾಡೋದ್ರಿಪ್ಪ. ಅಂದ್ರೆ ದೇವರು ಉಣ್ಣೋದಿಲ್ಲ, ದೇವ್ರ ಸ್ವರೂಪದಾಗ ನಾವು ಉಣಿತೀವಿ ಅನ್ನೋ ಸತ್ಯ ಗೊತ್ತೈತಿ. ದೇವರು ಉಣ್ಣೋದಿಲ್ಲ ಹೆಂಗ ಅನ್ನೋದು ಗೊತ್ತೈತಿ. ಹಂಗಾರೆ ದೇವ್ರಿಗೆ ಹಿಡಿಯುವಂಥ ಎಡಿನ ನಿಮ್ಮ ಮನೆ ಬಾಗಿಲ ಮುಂದೆ ಬಂದು ನಿರ್ಗತಿಕರಿಗೆ ಉಣಸ್ರಿ, ಖಂಡಿತವಾಗಿ ದೇವರು ಉಣ್ತಾನ. ಇದನ್ನು ನಮ್ಮ ಶರಣರು, ಇದು ನಮ್ಮ ಶರಣರು. ಹಾವು ಹಾಲು ಕುಡಿದಿಲ್ಲ ಅನ್ನೋ ಸತ್ಯ ಗೊತ್ತೈತಿ, ಕುಡಿದಿಲ್ಲದ ಹಾವು ಹಾಲನ್ನು ಕುಡಿದಿಲ್ಲ ಅನ್ನೋ ಸತ್ಯ ಗೊತ್ತೈತಿ. ಹಾಲು ಕುಡಿದಿಲ್ಲ ಅನ್ನೋ ಸತ್ಯ ಗೊತ್ತಿದ್ದು ಸಹಿತ ಆ ಹಾಲನ್ನು, ಕಿಮ್ಮತ್ತಿನ ಹಾಲನ್ನು ತಗೊಂಡು ಹೋಗಿ ಯಾವುದೋ ಒಂದು ಕಲ್ಲಿನ ನಾಗಪ್ಪಗೆ ಎರೆದು ಬರ್ತಿರಲ್ಲ, ಆ ನಾಗಪ್ಪಗೆರೆ ಹಾಲನ್ನು ರೋಗಿಗಳಿಗೆ ಕುಡಿಸ್ರಿ, ಮಕ್ಕಳಿಗೆ ಕುಡಿಸ್ರಿ, ಮನ್ಯಾಗ ನಿಮ್ಮ ಮನ್ಯಾಗಿರ್ತಕ್ಕಂಥ ಸಂಬಂಧಿಕರಿಗೆ ಕುಡಿಸ್ರಿ. ಯಾರಿಗೂ ಕುಡ್ಸೋಕ್ಕಾಗಲಿಲ್ಲ ಅಂದ್ರೆ ಕದ ಮುಚ್ಕೊಂಡು ಘಟ ಘಟ ನೀವು ಹೊರಗೆ ಕುಡ್ರಿ. ಇನ್ನೇನು ಹೇಳ್ಬೇಕು? ಏನು ನೋಡ್ತಿರ್ಬೇಕು ಒಬ್ರು. ಅವ್ರ ಮನೆ ಹಿತ್ತಲಾಗ ಒಂದು ದೇವ್ರು ಐತಂತ, ಅದನ್ನು ಕಾಯಾಕ 7 ಹಿಡಿ ಸರ್ಪ ಐತಂತ. ಕೈಯಾಡಿಸಿ ನೋಡ್ಯಾರ ನೀವು ಅದ್ರ ಮೇಲೆ? ಹೇಳೋದು ಹಿಂಗೆ ಕತಿ ಅದು. ಇವರು ಅಡ್ಗೆ ಮಾಡೋವಾಗ ಒಲಿ ಮುಂದೆ ಒಂದು ಜೋಂಡಿಗ್ಯಾ ಬಂದ್ರೆ ಮನಿಯೆಲ್ಲ ಜಿಗದಾಡಿದ ಮಂದಿ. ನಮ್ಮ ಹಿತ್ತಲಾಗ 7 ಮಕ್ಕಳ ತಾಯಿ ಅದಾಳ, ಆಕಿನ ಕಾಯಕ್ಕೆ 7 ಹಿಡಿ ಸರ್ಪ ಐತಂತ. ಆಕಿನ ಕಾಯಕ್ಕೆ 7 ಹಿಡಿ ಸರ್ಪ ಐತೆ ಅಂದ್ರೆ ಮತ್ತೆ ಎಲ್ಲಿ ಹೋಗಿ ಬರ್ತಿದ್ದಾಳ ಆಕಿ? ಏನು ವಿಚಿತ್ರ ಇವೆಲ್ಲ, ಇವೆಲ್ಲ ಮನುಷ್ಯರು ಮಾತಾಡೋ ಮಾತುಗಳ. ಅದಕ್ಕೆ ಹೇಳ್ತಾರ, ಮಾರಿಕೆವೆಯನ್ನು ಕೊರಳಲ್ಲಿ ಕಟ್ಟಿಕೊಂಬಿರಯ್ಯ, ಸಾಲ ಬಟ್ಟರೆ ಮಾರಿಕೊಂಬಿವರಯ್ಯ. ಮರ ದೈವ, ಗಿಣಿಲು ದೈವ, ಬಿಲ್ಲ ನಾರಿಯ ದೈವ, ಬೀದಿಯ ಕಲ್ಲು ದೈವ, ದೈವ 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 ಕಾಲಿಡಲು ಇಂಬಿಲ್ಲ, ಇವರೆಲ್ಲರಿಗೂ ಕೂಡಲ ಸಂಗಮ ದೇವರ ಒಂದು ಒನಕೆಯ ಪೆಟ್ಟು ಸಾಲದೆ ಅಂತ ಹೇಳ್ತಾರೆ. ಒಂದು ಒಣಕಿ ಪೆಟ್ಟು ತೊಗೊಂಡು ಹೊಡೆದ್ಬಿಡ್ಬೋದು.
ಎಂಥದ್ದು ಎಷ್ಟು ಚಂದ ವಿಚಿತ್ರ ಅಂದ್ರೆ ಎಲ್ಲರೂ ಕೂಡ್ತಾರಂತ, ಬುತ್ತಿ ಮಾಡ್ಕೊಂತಾರಂತ, ಸಿಂಗಾರ ಸಿಂಬಿ ಮಾಡ್ತಾರ, ಬಂಗಾರ ಬುಟ್ಟಿ ತುಂಬಿಕೊಂಡು ಹೊಲಕ್ಕೆ ಹೊಕ್ಕಾರ. ಎದಕ್ಕೆ? ಮಾರ್ಯೋಗ ಕರೆಯೋಗ ಇವತ್ತು ಒಪ್ಪತ್ತಿಡೋದಂತ. ಅದೇನು ಒಪ್ಪತ್ತಿಡು ಮಂದಿ ಅಂತ, ಒಪ್ಪತ್ತಂತ. ಯಾವನೋ ಒಬ್ಬ ನಮ್ಮ ಗವಾಯಿ ಹಾಡಿದ್ದ, ಒಪ್ಪತ್ತು ಒಪ್ಪತ್ತಂತಾರ, ಕುಪ್ಪತ್ತಾಗೋಂಗೆ ತಿಂತಾರಂತ. ವಿಚಿತ್ರದ ಒಪ್ಪತ್ತು. ಒಪ್ಪತ್ತಂದ್ರೆ ಏನಂದು, ಅವತ್ತೇನು ಉಣ್ಣುವಂಗಿಲ್ಲಂತ, ಬರೀ ಫಳಾರಾಟ ತಗೊಳ್ಳೋದಂತ. ನಗಬೇಕು ಅನಿಸ್ತೈತಿ ಮಾತು ಕೇಳಿ. ಬೇಕಾದ್ರೆ ನೋಡ್ರಿ, ಭಾಳ ಮಂದಿ ಒಪ್ಪತ್ತು ಮಾಡ್ತಿರ್ತಾರ. ಹೆಂಗಂತಂದ್ರೆ ಅವತ್ತೇನೇನೋ ಉಣ್ಣುವಂಗಿಲ್ಲಂತವ್ರು, ಆದ್ರೆ ಫಲಹಾರ ರೂಪದಲ್ಲಿ ಸಾಬುದಾನಿ ತೊಗೊಂತಾರಂತ, ಅವಲಕ್ಕಿ ತೊಗೊಂತಾರಂತ. ಆದ್ರೆ ಏನು ಬಾಯಾಗ ಹಾಕೋ ಬಂದು ಕಿವ್ಯಾಗ ಇಟ್ಕೊಂಡ್ರಿ ಸ್ವಾಮಿ. ಅದಕ್ಕೆ ಕಾಡಸಿದ್ದೇಶ್ವರರು ಬರೀತಾರ, ಉಪವಾಸವ ಮಾಡಿದಿರಿ, ವನವಾಸವ ಮಾಡಿದಿರಿ, ಒಪ್ಪತ್ತು ಮಾಡಿದಿರಿ, ಕುಪ್ಪತ್ತಾಗೋಂಗ ತಿಂದ್ರಿ, ನಿಮಗೆ ಸಿಕ್ಕನೇನು ಸ್ವತಂತ್ರ ಧೀರ ಕಾಡಸಿದ್ದೇಶ್ವರ ಅಂತ ಕೇಳ್ತಾನೆ. ಸಿಕ್ಕನ ಅವ ಉಪವಾಸಕ್ಕೂ ಸಿಕ್ಕಿಲ್ಲ. ಅಲ್ಲೇ ಅವನ ನಿನ್ನ ಹೊಟ್ಟೆ ತಾಂಡ್ ನೀವು ಉಪವಾಸ ಮಾಡೋದು ಬಿಟ್ರೆ ಅವಂಗೇನಾಕೈತೋ? ಸಂಬಂಧ ಏನು, ಸೂತ್ರ ಏನು? ನಿನಗೆ ಬ್ಯಾಡ ಅಂತ ಬಿಟ್ಟಿಯಪ್ಪ. ಏ ಉಪವಾಸ ಮಾಡಿದ್ರೆ ದೇವರು ಒಲಿತಾನಂತ. ಹಂಗಾರಿ ಜಗತ್ತಿನೊಳಗೆ ಭಾಳ ಮಂದಿ ಭಿಕ್ಷುಕರು ಉಪವಾಸ ಇಲ್ದ ಅದಾರ, ಅವ್ರಿಗೆ ಯಾಕೆ ಪರಮಾತ್ಮ ಒಲಿಲಿಲ್ಲ ಅಂತ ಕೇಳ್ತಾನೆ ಅಂಬಿಗರ ಚೌಡಯ್ಯ. ಪ್ರಶ್ನೆಗಳಿಗೆ ಉತ್ತರ ಬೇಕು ನಮಗೆ. ಭಾಳ ಮಂದಿ ಉಪವಾಸ ವನವಾಸ ಅದಾರ, ಅವ್ರಿಗೆ ಯಾಕೆ ಸಿಗಲಿಲ್ಲ ಪರಮಾತ್ಮ? ಇಲ್ರಿ, ಮೂರು ಹೊತ್ತು ಮುಣಿಗಿ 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 ಬಂದ್ರ, ಮತ್ತು ಆ ನೀರಾಗ ಏಡಿ ಮಸಳಿ ಕಪ್ಪಿ ದಿನ ಮೂರು ಹೊತ್ತಲ್ಲ ಅಲ್ಲೇ ಮುಣಿಗ್ಯಾವ, ಮತ್ತು ಅವಕ್ಕೆ ಯಾಕೆ ಮುಕ್ತಿ ಆಗಲಿಲ್ಲ? ವಿಚಾರ ಮಾಡೋದು ತಲೆ ಇರೋದು ವಿಚಾರ ಮಾಡಕ್ಕೆ ಗದಿಗಿನ ಅಜ್ಜಾರ್ ಹೇಳ್ತಿದ್ರು, ತಲೆ ಇರೋದು ಎದಕ್ಕಂದ್ರೆ ರುಮಾಲ್ ಸುತ್ತಕ್ಕ, ಪಟಗ ಸುತ್ತಕ್ಕ, ಶರಗ ಹಾಕ್ಕೊಳಕ್ಕಲ್ಲ ಅಂತ ವಿಚಾರ ಮಾಡಕ್ಕೈತೆ. ಬರೀ ಹೆಣಾಲ ಬೇಡಕ್ಕಿಲ್ಲ, ಅದು ವಿಚಾರ ಮಾಡಕ್ಕೈತಂತೆ. ತಲೆ ಏನು ಮಾಡೋದಪ್ಪ, ಒಂದು ಗೂಟ ನಿಂದ್ರಿಸಿ ಅದಕ್ಕೂ ಪೇಟ ಸುತ್ತಬೋದಾಗಿತ್ತು. ಅಲ್ಲಿ ನಿಂದ್ರಿಸಿರ್ತಾರಲ್ಲ ಸೀರೆ ಅಂಗಡಿ ಮುಂದೆ, ದೊಡ್ಡ ದೊಡ್ಡ ಅಂಗಡಿ ಮುಂದೆ ಗೊಂಬೆ ನಿಂದ್ರಿಸಿ ಗೊಂಬೆಗೆ ಕೋಟು ಟಾಯಿ ಹಾಕಿರ್ತಾರ, ಸೀರೆ ಉಡಿಸಿರ್ತಾರ, ಚೂಡಿದಾರ ಹಾಕಿರ್ತಾರ. ಹಂಗನು ಮನುಷ್ಯ ಮನುಷ್ಯ ವಿಚಾರ ಮಾಡಕ್ಕದಾನವ. ವಿಚಾರದಿ ಮಿಗಿಲು ಸಾಹಿಗಳಿಲ್ಲ, ಆಸೆಯಿಂದ ಕಿರಿಯರಿಲ್ಲ, ನಿರಾಸೆಯಿಂದ ಹಿರಿಯರಿಲ್ಲ, ಸಕಲೇಶ್ವರ ದೇವರ ಬಿಟ್ಟರೆ ಮತ್ತೊಬ್ಬ ದೇವರಿಲ್ಲ, ಬಸವೇಶ್ವರರ ಬಿಟ್ಟು ಯಾವ ಕಾಲಕ್ಕೂ ಮಿಗಿಲಾದ ತತ್ವಗಳಿಲ್ಲ. ಸಕಲೇಶ ಮಾದ್ರಸ ಹೇಳ್ತಾನೆ. ಹುಚ್ಚನ ಬಸವಣ್ಣ, ಯಾಕೆ ತೇಗ್ತಿರಪ್ಪ, ಯಾಕೆ ಅಲ್ಲಿ ಹುಕ್ಕಿರಿ? ಅತ್ತಲಿತ್ತ ತಿರುಗುವುದು ಯಾಕ? ಮುತ್ತಿನಂತ ಮನಸ್ಸಿರಬೇಕು. ಎಲ್ಲಿ ಹುಡುಕ್ತೀರ ಅವ್ನು ನೀವು? ಅಲ್ಲಿ ಅದಾನಂತ ಹೋದ್ರಿ, ಇಲ್ಲಿ ಅದಾನಂತ ಹೋದ್ರಿ, ಕೇದಾರದಾಗ ಅದಾನಂತ ಭಾಳ ಮಂದಿ ಹೋದರು. ಕೇದಾರಕ್ಕೆ ಹೋದವ್ರು ಹೊಳ್ಳಿ ಬರಲೇ ಇಲ್ಲ. ನಮ್ಮಲ್ಲಿ ಆಗೋ ಪ್ರವಾಹ ಅಲ್ಲೇ ಆಯಿತು, ಅಲ್ಲೇ ಸತ್ತು ಹೋಗಿಬಿಟ್ರು. ಮತ್ತು ಕೇದಾರದಾಗ ಯಾಕೆ ಕೇದಾರ ಅವ್ರನ್ನ ಉಳಿಸ್ಕೊಳ್ಳಿಲ್ಲ, ಅವ್ರನ್ನ ಯಾಕೆ ಬದುಕಿಸಲಿಲ್ಲ? ಏ ಇಲ್ರಿ, ಅವ್ರದಲ್ಲಿ ಮುಗಿದು ಬಂದಿತ್ತು. ಏನಾರ ಒಂದು ಹೇಳ್ತಾರೆ, ಹಿಂಗೆ ಹೇಳಿದ್ರೆ ಹಿಂಗೆ ಮಾತಾಡ್ತಾರೆ, ಹಿಂಗೆ ಹೇಳಿದ್ರೆ ಹಿಂಗೆ ಮಾತಾಡ್ತಾರೆ. ಒಟ್ಟಾಗಿ ಲೋಕದ ಮಾನವ್ರನ್ನ ತಿದ್ದುದ ಭಾಳ ಕಷ್ಟ ಅಂತ ಹೇಳ್ತಾನೆ ಬಸವಣ್ಣ. ಶರಣರು ಇವ್ರು ತಿದ್ದುದೇ ಭಾಳ ಕಷ್ಟ. ಇತ್ತಾಗ ಹೋದ್ರೆ ಇತ್ತಾಗ ಬರ್ತಾರೆ, ಇತ್ತಾಗ ಬಂದ್ರೆ ಇತ್ತಾಗ ಬರ್ತಾರೆ. ನೋಡ್ರಿ ವಿಚಿತ್ರ. ಪೂಜ್ಯರಾದ ಬಾಲ್ಯದಲ್ಲಿ ಮಹಂತ ಶಿವಯೋಗಿಗಳು ತಮ್ಮ ಮಠದಾಗ ಕುಂತಿರ್ತಾರ. ಒಬ್ಬ ಹೆಣ್ಮಗಳು ಹೊಕ್ಕಾಳಂತ, ಈ ಗದ್ದಿಗೆಗೆ ನಾ ಗಲೀಪ ಹೊಲಿಸ್ಕೊಡ್ಬೇಕಂತ ಮಾಡೇನ್ರಿ, 8 ಮೀಟರ್ ತರ್ಬೇಕಂತ ಕೇಳ್ತಾರೆ. ಶಿವಯೋಗಿಗಳಂತಾರೆ, ಯವ್ವ ಅದು ಗದ್ದಿಗೆ, ಅದು ಹೊಚ್ಚಿದ್ರು ನಡಿತೈತಿ, ಬಿಟ್ರು ನಡಿತೈತಿ. ನಾ ಸ್ವಾಮಿ ನಿನಗೆ ಎಟ್ಟು ಕೊಡ್ಬೇಕು ಅನ್ನೋದೈತಿ, ತೊಂಬ ನಾ ಹಾಕೊಂತೀನಿ ಅಂದ್ರೆ. ಇಲ್ಲಪ್ಪ, ನಾ ಮೊದಲು ಗದ್ದಿಗೆಗೆ ಕೊಡಕ್ಕೆ ಅಂದ್ರೆ.
ಮತ್ತು ಗದಗಿಗೆ ಕೊಡುವಂಥ ಇಬ್ಬದಿಗೆ ಇನ್ನೇನು ಬುದ್ಧಿ ಹೇಳ್ಬೇಕಂತಾರೆ ಅವ್ರು ಶಿವಯೋಗಿಗಳು. ಸುಮ್ಮನಿರು ಮಹಂತ, ಅವರವರ ಭಕ್ತಿಲಿ ಅವರವ್ರು ಏನಾರ ಮಾಡಲಿ, ದೇವರಿಗೆ ಕ್ವಾರಿ ಮಿಷಿನರ ಮಾಡಿಸಿಕೊಡ್ಲಿ, ಕಣಬಟ್ಟರ ಮಾಡಿಸಿಕೊಡ್ಲಿ, ಮೂಬಟ್ಟರ ಮಾಡಿಸಿಕೊಡ್ಲಿ, ಹೊಕ್ಕ ಒಂದಿನ ಸರ್ವನಾಶ ಆಗಿ ಸುಮ್ಮನೆ ನೋಡ್ಕೊಂತ ಕುಂದ್ರ ಅಂತ ಹೇಳ್ತಾರೆ ಅವ್ರು ಶಿವಯೋಗಿಗಳು. ಹೋಗ್ಬೇಡಿ ಅವ್ರ ಸುದ್ದಿಗೆ ಅಂತ ಹೇಳ್ತಾರೆ ಅವ್ರು. ಯಾಕಂದ್ರೆ ಏನಾರ ಹೇಳಕತ್ರ ಸ್ವಾಮಿ ಬೇಕತ್ ನೋಡಿ ನಮ್ಮನ್ನಂತಾರ. ಇಳಕಲ್ಲದ ಸ್ವಾಮಿಗಳು ಹೇಳಿ ಹೇಳಿ 40 ವರ್ಷ ಗಂಟ್ಲು ಹರ್ಕೊಂಡ್ರು, ಇನ್ನು ನಮ್ಮ ಮಂದಿಯಲ್ಲಿರ್ಬೇಕಲ್ಲಿ. ಗದಗಿನ ಸ್ವಾಮಿಗಳ 48 ವರ್ಷ ಹೇಳಿ ಹೇಳಿ ಸಣ್ಣ ಆದರು ಮಣ್ಣಾದರು, ಇನ್ನು ನಮ್ಮ ಜನ ಎಲ್ಲಿರ್ಬೇಕಲ್ಲೇ ಐತಿ. ಎಂದು ಬದಲಾಕ್ಕಾರಿ ಇವರು, ಎಂದು ಮೂಢನಂಬಿಕೆಯಿಂದ ಹೊರಗೆ ಬರ್ತಾರ, ಎಂದು ಕಂದಾಚಾರದಿಂದ ಹೊರಗೆ ಬರ್ತಾರ, ಎಂದು ಇವೆಲ್ಲ ಸಂಪ್ರದಾಯಗಳನ್ನು ಬಿಟ್ಟು ಹೊರಗೆ ಬರ್ತಾರ, ಎಂದು ಹುಟ್ಟು ಸಾವುಗಳಿಲ್ಲದಂಥ ನಿಜವಾದ ದೇವರನ್ನ ಇವರು ಕಾಣಾಕ ಮನಸ್ಸು ಮಾಡ್ತಾರ ಅನ್ನೋದು ನಮಗೆ ಇವತ್ತಿಗೂ ಪ್ರಶ್ನೆಯಾಗಿ ಕುಂತೈತಿ. ನೋಡ್ರಿ, ಭಾರತ ದೇಶಕ್ಕೆ ಬಡತನ ಯಾಕೆ ಬಂತು ಅಂದ್ರೆ ವಿದೇಶದವರೊಬ್ಬರು ಬರೀತಾರ, ಭಾರತ ದೇಶದಾಗ ಭಾಳಷ್ಟು ದೇವರು ಪೂಜೆ ಮಾಡಿ ಮಾಡಿ ಬಡತನ ಬಂತಂತ. ಇದನ್ನು ಒಪ್ಕೊಂತೀರಾ ನೀವು? ಹೌದು, ಒಪ್ಕೊಳ್ಳಬೇಕು ನಾವು. ಇವತ್ತಿಗೂ ಒಬ್ಬ ಮನುಷ್ಯ ದೇವ್ರ ಪೂಜೆ ಮಾಡಾಕ ಮಾಡಿದಷ್ಟು ಖರ್ಚ ತನ್ನ ಆರೋಗ್ಯಕ್ಕೆ ಮಾಡೋದಿಲ್ಲ ಅಂತ ನೋಡ್ರಿ. ಎಷ್ಟು ದೇವರುಗಳಿಗೆ ವಾರಕ್ಕೊಂದು ದೇವರಿಗೆ ಮುಡುಪು ಕಟ್ಟುದ, ಮುಡುಪು ಕಟ್ಟುದ, ಮುಡುಪು ಕಟ್ಟುದು, ಮುಡುಪು ಕಟ್ಟಿಡುದು, ಮುಡುಪು ಕಟ್ಟಿಡುದು, ಏನವು ಎಷ್ಟು ದೇವರುಗಳಿಗೆ ಮುಡುಪು ಕಟ್ಟುದು. ಮನೆ ತುಂಬ ನಾಗೊಂದಿ, ನಾಗೊಂದಿಯಾಗ ಮೂಲಿ ಮೂಲಿ ಒಂದು ದೇವ್ರ ನಿಟ್ಟ ಬಿಡೋದು, ಮತ್ತು ಸಾಲದಕ್ಕೆ ಹೊಲದಾಗ ಒಂದು ಕರೆಯನ್ನು ಮಾಡೋದು, ಎಲ್ಲಾರು ತೊಗೊಂಡೋಗಿ ಬುಟ್ಟಿ ತೊಗೊಂಡೋಗಿ ಅಲ್ಲಿ ಉಣ್ಣೋದು. ಅದಕ್ಕೆ ಬಸವಣ್ಣವ್ರು ಅಂತಾರ, ಹೊಲದಾಗ ಕರೆಯನ್ನು ಮಾಡಕ್ಕೆ ಎಲ್ಲರೂ ಹೊಕ್ಕಾರ. ಹೋದ್ರಿ ಹೇಳ್ತಾರ ಅವ್ರು ನೋಡ್ರಿ, ತನ್ನ ಮಗನ ಜವನ ವಯದಲ್ಲಿ ಅಂದೆತ್ತ ಹೋಗಿದ್ದಳ ಮಾರಿಕೆವ್ವೆ ಅಂತ ಅದ್ಭುತ ಮಾತು ಹೇಳ್ತಾರೆ ನೋಡ್ರಿ. ಎಲ್ಲಾರು ಹೋದ್ರಂತ ಮಾರಿಕವ್ಗ ಹೊಲದಾಗ ಪೂಜಾ ಮಾಡಿ ಉಣ್ಬೇಕು ಶ್ರಾವಣ ಸೋಮವಾರ ಅಂತೇಳಿ ಹೋದ್ರಂತ. ಹೋದಾಗ ಹುಡುಗರು ಆಡ್ಕೊಂತ ಆಡ್ಕೊಂತ ಹೋಗಿ ಯಾವುದೋ ಒಬ್ಬ ಹುಡುಗ ಹುತ್ತದಾಗ ಕೈ ಇಡ್ತಂತ, ಹುತ್ತದಾಗಿನ ಹಾವು ಆ ಹುಡುಗನ ಕಡಿತಂತ, ಹುಡುಗ ಅಲ್ಲೇ ಸತ್ತಂತ. ಯಾರು ಸಂಭ್ರಮದಿಂದ ಮಾರೇ ಹೋಗಿ ಪೂಜೆ ಮಾಡಿ ಕುಂತು ಉಣ್ಬೇಕಂತಾರ, ಉಣ್ಣೋದು ಬಿಟ್ಟು ಹೊಯ್ಕೊಳಕತ್ರು, ಅಳಾಕತ್ರು, ದುಃಖ ಮಾಡಕತ್ರು. ಅದಕ್ಕೆ ಬಸವಣ್ಣವರು ಬರೀತಾರ, ತನ್ನ ಮಗನ ಜವನ ವೈದಲ್ಲಿ ಅಂದೆತ್ತ ಹೋಗಿದ್ದಳ ಮಾರಿಕೆವೆ ಅಂತ ಕೇಳ್ತಾರೆ. ಮಾರಿಕೆವಿಗೆ ಪೂಜೆ ಮಾಡಿ ಸೀರೆ ಉಡ್ಸಾಕ್ ಹೋಗಿರಿ, ಆಡು ಮಕ್ಕಳು ಹೋಗಿ ಹುತ್ತದಾಗ ಕೈ ಇಟ್ಟು ಹಾವು ಕಡಿಸ್ಕೊಂಡು ಸತ್ತಾವ, ಸಂಭ್ರಮದಿಂದ ಉಣ್ಣವ್ರು ಮನೆಗೆ ಹೆಣ ತಗೊಂಡು ಬರ್ತೀರಿ, ಎಲ್ಲಿ ಹೋದ ಮಾರಿಕೆವ್ವ? ನನ್ನ ಇವ್ರು ಮನೆಯಾಗಿಂದ ಸಿಂಗಾರ ಸಿಂಪಿ ಮಾಡಿ ಬಂಗಾರ ಬುತ್ತಿ ಕಟ್ಕೊಂಡು ನನ್ನ ಚಂದ ಮಾಡಾಕ ಬಂದಾರ, ಇವ್ರು ನಾನು ಕಾಯ್ಬೇಕನ್ನುವಂಥ ಖಬರಿಲ್ದ ಕುಂತಿದ್ಲ ನನಗೆ ಮಾರಿಕೆವ್ವ ಅಂತ ಕೇಳ್ತಾನೆ ಬಸವಣ್ಣ. ಉತ್ತರ ಕೊಡ್ಬೇಕು ನಾವು ಕರ್ನಾಟಕದವರು, ಇನ್ನೂ ಉತ್ತರ ಕೊಡೋಕ್ಕಾಗಿಲ್ಲ. ನಮ್ಮ ಅಪ್ಪಗೂ ಕೊಡೋದನ್ನೇ ಇಲ್ಲ, ನಾವು ಗೊತ್ತೈತಿ, ಹೇಳ್ಯಾಳ ಅವ್ರು. ಅವ್ರು ಹೇಳಕ್ಕಾದ್ರೆ ನಾವು ಕೇಳಕ್ಕಾದೀವಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಂಥ ನಿರಾಕಾರವಾದ ಪರಮಾತ್ಮನ ಸ್ವರೂಪ ನಮಗೆ ಅರ್ಥ ಆಗಲಾರದಕ್ಕೆ ಇವತ್ತು ದೇವರುಗಳನ್ನು ಗಲ್ಲಿ ಗಲ್ಲಿ ಹುಡುಕಾಕತ್ತೀವಿ. ಇಂದ್ರನನ್ನು ಅವನು ಸತ್ತವನ, ಚಂದ್ರ ಅವನು ಸತ್ತವ, ಸುರರು ನರರು ಕಿನ್ನರರು ಕಿಂಪುರುಷರು ಇವರೆಲ್ಲ ದೇವತೆಗಳು ಪರಮಾತ್ಮನ ಪಾದ ಹೆಂಗೈತೆ ಕಾಣಲಿಲ್ಲಂತ, ಅವ್ರಿಗೆ ಸಿಗಲಿಲ್ಲ. ಹುಟ್ಟು ಸಾವುಗಳಿಲ್ಲದಂಥ ಪರಮಾತ್ಮವ ಅಂಥವನೇನು ಹುಡುಕ್ತೀರಿ ನೀವು? ಇದಕ್ಕೊಂದು ದೃಷ್ಟಾಂತ ಕೊಡ್ಬೇಕಂದ್ರೆ, ಒಂದು ಬಿಜಾಪುರದಂಥ ಮಾರ್ಕೆಟ್ಗೆ ಒಂದಿಬ್ಬರು ಚಲೋ ನಮ್ಮಂಥ ಸಾಧುಗಳು ಬಂದ್ರಂತ, ಜನರಿಗೆ ತಿಳುವಳಿಕೆ ಕೊಡೋಣ ಅಂತೇಳಿ. ಅವ್ರೇನು ಮಾಡಿಬಿಟ್ಟಿರ್ತಾರಂದ್ರೆ ಓಣಿ ಓಣ್ಯಾಗ ಒಂದು ದೊಡ್ಡ ದೊಡ್ಡ ಗುಡಿ ಕಟ್ಟಿ ದಾರಿ ಹಾಯಾಕ್ ಬರ್ಲಾರ್ದಂಗೆ ಮಾಡಿ ಬರೇ ಜಗಳ ಆಗೋದಂತ, ಬರೇ ಜಗಳನ ತೆಗಿತಿದ್ದು, ಬರೇ ಜಗಳನ ತೆಗಿಯವ. ನಮ್ಮ ದೇವರು ಅಂತವ, ನಿಮ್ಮ ದೇವರು ಇಂಥವ, ನಮ್ಮ ದೇವರು ನೀರಾಗ ಮುಣಿಗೆತ್ತಾನ, ನಮ್ಮ ದೇವರು ಆಕಾಶದಿಂದ ಉದುರಿ ಬಿತ್ತಾನ, ಹಿಂಗೆ ಜಗಳ ಆಡೋ.
ಅವ್ರು ವಿಚಾರ ಮಾಡಿದ್ರಂತ, ದೇವ್ರನ್ನವನಾಗ ಯಾರ ಕೈಗೂ ಸಿಕ್ಕಿಲ್ಲವ, ಸಿಗಲಾರದಂಥ ದೇವ್ರನ್ನ ತೊಗೊಂಡು ಬಂದು ಇವ್ರು ಗುಡಿಯಾಗ ಕಲ್ಲಾಗ ಬಂದಿಸಿಟ್ಟು ಅವ ಸಣ್ಣವ ದೊಡ್ಡವ ಅಂತ ಇವು ಇವು ಹೊಡೆದಾಡ ಸಾಯ್ತಾವಲ್ಲ, ಹಂಗಾರೆ ದೇವ್ರು ಹೊಡೆದಾಡಕಚ್ಚಾನ ನಮ್ಮನ್ನ ಅಂತ ತಿಳುವಳಿಕೆ ಹೇಳಕ್ ಬಂದ್ರಂತ. ಅವ ಹುಟ್ಟೇ ಇಲ್ಲ ಸತ್ತೇ ಇಲ್ಲ, ಇವ್ರ ಕೈಯಾಗ ಹೆಂಗೆ ಸಿಕ್ಕವ? ಅವ್ರು ಬಂದ್ರಂತ, ಬಂದು ತಮ್ಮ ಜೋಳಿಗೆಯಾಗಿನ ಒಂದು ಬೆಕ್ಕು ತೆಗೆದು ಇಟ್ರ. ಎಲ್ಲಿ ಇಟ್ರು? ಕೆಳಗಿಟ್ರು. ಹೇಳಕತ್ರಂತ, ಲಿಲಾವ್ ಮಾಡಕತ್ರಂತ, ನಮ್ಮ ಬೆಕ್ಕು ಎಲ್ಲಿರ್ತೈತಿ ಆದ್ರೆ 2 ಕಿಲೋಮೀಟರ್ ದೂರದಾಗ ಒಂದು ಇಲಿನೂ ಸಹಿತ ಬರೋದಿಲ್ಲ ಅಂದ್ರಂತ. ಮೊದಲ ದೊಡ್ಡ ದೊಡ್ಡ ಗುಡಾವಣಿದ್ದು, ಕಿರಾಣಿ ಅಂಗಡಿ ಮಂದಿತ್ತು, ಎಲ್ಲರೂ ಕುಡಿಬಿಟ್ರಂತ. ಬೆಕ್ಕು ಲಿಲಾವ್ ಮಾಡಕತ್ತು ಕುಟ್ಲಕ್ಕನ ಎಲ್ಲರೂ ಕುಡಿದ್ರು. ಏನು ಈ ಬೆಕ್ಕಿನ ವಿಶೇಷತೆ ಅಂತ ಕೇಳಿದ್ರೆ, ಈ ಬೆಕ್ಕು ಎಲ್ಲಿ ಇರ್ತೈತಿ ಅಲ್ಲಿ 2 ಕಿಲೋಮೀಟರ್ದಾಗ ಒಟ್ಟ ಇಲಿನ ಬರೋದಿಲ್ಲ ರೀ, ಹೆಗ್ಗಣ ಬರೋದಿಲ್ಲ ರೀ, ಅಟ್ಟು ತಾಕತ್ತೈತಿ ಬೆಕ್ಕಿಗೆ. ಎಲ್ಲರೂ ಅನ್ನಕತ್ತರಂತ. ಹಂಗಾರೆ ನಮ್ಮ ಅಂಗಡಿಯಾಗ ಚೀಲ ಇಟ್ಟಿರ್ತೀವಿ, ಏನು ಎಟ್ಟು ಇಲಿ ಬಂದು ಬಂದು ಕಡಿತಾವ, ಸುಮ್ಮನೆ ಈ ಬೆಕ್ಕಿಟ್ಟು ಬಿಟ್ರೆ ಇಲಿನ ಬರೋದಿಲ್ಲಲ್ಲ, ಸುಮ್ಮನೆ ಇದನ್ನು ತೊಗೊಂಬಿಡೋಣ ಅಂತೇಳಿ ಲೀಲಾವೇರ್ಸಾಕತ್ರಂತ. ಒಬ್ಬ 10 ಅಂದ, ಒಬ್ಬ 50 ಅಂದ, ಒಬ್ಬ 100 ಅಂದ, 1000 ಅಂದ, ಕೊನೆಗೆ ಒಂದು ರೇಟಿಗೆ ಬಂದು ಮುಗೀತು. ಮುಗಿದ ಮೇಲೆ ಅವ ರೊಕ್ಕ ಕೊಟ್ಟು ತೊಗೊಳಕ್ಕೆ ಬಂದ. ತೊಗೊಳ್ಳುವಾಗ ಆ ಬೆಕ್ಕಿಂದ ಒಂದ್ರ ಕಡೆ ಅದು ಕಿವಿ ಕಡ್ದಿತ್ತಂತ, ಒಂದಿಟ್ಟು ಕಿವಿನ ಮುಕ್ಕಾಗಿತ್ತಂತ. ಮುಕ್ಕು ಯಾಕಾಗೈತಿ ಅಂತ ಕೇಳಿದ್ನಂತ. ಅದೇನು ದೊಡ್ಡದಲ್ಲ ಬಿಡ್ರಿ, ಒಂದು ದಿವಸ ಅದು ಮಕ್ಕೊಂಡಾಗ ಇಲಿ ಕಡ್ದತ್ತೆ ಅಂದಂತ ಸಾಧು. ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಅದು ಮಕ್ಕೊಂಡಾಗ ಒಂದಿನ ಇಲಿ ಬಂದು ಕಡ್ದತ್ತೆ ಅಂತ ಸಿಟ್ಟು ಬಂತಂತ. ಅಲ್ರಯ್ಯ, 10,000 ರೂಪಾಯಿ ಕೊಟ್ಟು ಈ ಬೆಕ್ಕು ತೊಗೊಳಕತ್ತೀನಿ, ಈ ಬೆಕ್ಕಿನ ಕಿಮ್ಮತ್ತೇನು, ಇದು ಇದ್ದಲ್ಲಿ 2 ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಒಟ್ಟ ಇಲಿ ಬರೋದಿಲ್ಲ ಅಂದವರು ಈ ಬೆಕ್ಕಿನ ಕಿವಿ ಬಂದು ಇಲಿ ಕಡ್ದತ್ತೆ ಅಂದ್ರೆ ನಗಬೇಕು ಅಳಬೇಕು ಅಂತ ತಿಳ್ಕೊಂಡು ತೊಗೊಳವ್ ಕೇಳಿದಂತ. ಅಲ್ಲಪ್ಪ, 10,000 ರೂಪಾಯಿ ಕೊಟ್ಟು ಬೆಕ್ಕು ತಗೊಳ್ಳೋ ಪುಣ್ಯಾತ್ಮ, ಗಲ್ಲಿ ಗಲ್ಲಿಗೆ ಒಂದು ಗುಡಿ ಕಟ್ಟಿ ಊರಾಗ ಜಗಳ ಹತ್ತು ದೊಡ್ಡ ಮನುಷ್ಯ, ನೀ ಹೆಂಗಂತಿ ನಾನು ಹಿಂಗ ಅಂತೀನಿ ಕೇಳಂದ್ರಂತವ್ರು ಸಾಧುಗಳು. ಏನಂದ್ರು, ನಾನು ನನ್ನ ಜೋಳಿಗೆಗಿನ ಬೆಕ್ಕು ತೆಗೆದು ಲಿಲಾವ್ ಮಾಡಿ ಈ ಬೆಕ್ಕಿದ್ದಲ್ಲಿ 2 ಕಿಲೋಮೀಟರ್ ದೂರದಾಗ ಇಲಿ ಬರೋದಿಲ್ಲ ಅಂತೇಳಿ ಇದೇ ಬೆಕ್ಕಿನ ಕಿವಿ ಇಲಿ ಕಡದತ್ತೆ ಅಂದ್ರೆ ಹೆಂಗೆ ನಗ್ಗೇಡಾಕತಿ, ಹಂಗೆ ದೇವರು ಈ ಮನುಷ್ಯರ ಕೈಯಾಗ ಸಿಕ್ಕ ಹುಟ್ಟಿ ಸಾಯ್ತಾನಂದ್ರೆ ಅವನ ಹಣೆ ಬರ್ನು ನಗ್ಗೇಡಾಕತಿ. ಅದಕ್ಕೆ ದೇವರು ಹುಟ್ಟಿಲ್ಲ ಸತ್ತಿಲ್ಲ, ಅವ ನಿರಾಕಾರ ಪರಂಜ್ಯೋತಿ ಸ್ವರೂಪ.